ಇವತ್ತು ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತ ಕುಟುಂಬಗಳಿಗೆ ಇಪ್ಪತ್ತು ಸಾವಿರದ ಎಂಟುನೂರು ಚಿಲ್ಲರೆ ದುಡ್ಡನ್ನು ಹಣವನ್ನು ಅವರ ಡಿ ಅಕೌಂಟ್ಗೆ ಡಿ ಬಿ ಟಿ ಮುಖೇನ ಕೊಟ್ಟಿದ್ದಾರೆ.
कभी कमी होता है उसमें किसान को देने में पूरा होने के कारण ही दिया जाता है और बीज खरीदने के लिए भी दिया जाता है। महिला समूह से ऋण लेके भी ऋण के पैसा से भी हम लोग किसान को देखभाल करते हैं और किसान को ही बीज खरीदने के लिए
ಇಲ್ಲಿವರೆಗೂ ಕರ್ನಾಟಕದಲ್ಲಿ ಎಂಟುನೂರ ಎಪ್ಪತ್ತ ಏಳು ಇವತ್ತು ಎಂಟುನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಇದಾಗಿದೆ. ಒಟ್ಟು ಒಂಬತ್ತು ಇಪ್ಪತ್ತು ಕಂತುಗಳಲ್ಲಿ ಈ ರಾಜ್ಯಕ್ಕೆ ಹದಿನೆಂಟು ಸಾವಿರ ಹತ್ತೊಂಬತ್ತು ಸಾವಿರ ಕೋಟಿ ರೈತರ ಖಾತೆಗಳಿಗೆ ಹಣ ಜನ ಹಣ ಜಮಾವಣೆ ಆಗಿದೆ.
तालाब सबसे भी किया जाता है, बकरी पालन को भी किया जाता है और तालाब में ही मछली पालन किया जाता है। आप लोग को सामने धन्यवाद।
ಒಂದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ.
देख कितना बढ़िया दीदी बोली।
ದುರಂತ ಎಷ್ಟು ಮಟ್ಟಿಗೆ ಸರಿ ಅನ್ನೋದಕ್ಕಿಂತ ಹೆಚ್ಚಾಗಿ ಕಾನೂನನ್ನು ನಾವು ಗೌರವಿಸಲೇಬೇಕು.
मेरा नाम बिलासू देवी हुआ और आंध्र प्रदेश से हैं हम।
ಕಾನೂನಿನ ನೆಲೆಯಲ್ಲೇ ನಾವು ಬದುಕಬೇಕಾಗಿದೆ. ಅದಾಗಿರೋದ್ರಿಂದ ಇದಾಗಬಾರ್ದಾಗಿತ್ತು.
मेरे पंचायत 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 है और प्रखंड
ಇದು ನೋವಿನ ಸಂಗತಿ, ಇದನ್ನು ನಾವು ಸ್ವೀಕಾರ ಮಾಡಲೇಬೇಕು.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ಐದನೇ ತಾರೀಕು ಇಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ.
मांडर रांची।
ರಾಹುಲ್ ಗಾಂಧಿ ಅವ್ರಿಗೆ ಮೊದಲು ಕಾರಣ ದೇಶ ಏನು, ಈ ದೇಶ ನಡೆದು ಬಂದ ದಾರಿ ಏನು,
हमारे
ನೂರು ಸೀಟ್ ಬಂದಿರೋದೇ ಅನ್ಯಾಯ.
ಆಯಿತಾ, ಅವ್ರು ಏನು ಗೆದ್ದು ಬಂದವರೆಲ್ಲ ಅದು ಹೆಂಗೆ ಬಂತು ಏನು ಅನ್ನೋದನ್ನು ಅರ್ಥ ಮಾಡಿಕೊಂಡು ಮೊದಲು ಕಾನೂನಿಗೆ, ಕಾನೂನು ಆಯೋಗಕ್ಕೆ, ಎಲೆಕ್ಷನ್ ಕಮಿಷನ್ರಿಗೆ
हमारे गांव घर में जो पीएम किसान का मदद से हमारे भाइयों किसान भाइयों लोग भी बहुत इस इधर से मिल जाता है।
ನೂರ್ ನೂರ ಮೂವತ್ತೈದು ಹೆಂಗ್ ಬಂತು ಕರ್ನಾಟಕದಲ್ಲಿ?
ನೂರ ಮೂವತ್ತೈದು ಅವ್ರಿಗೆ ಹೆಂಗೆ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಬಂತು ಅನ್ನೋದು ನಮ್ಮ ಸ್ನೇಹಿತರು ಹೇಳ್ತಾ ಇರೋದು ನಿಜ.
पीएम किसान तरफ से तो मदद हो जाता है और हमारे हर गांव में महिला समूह भी चलाते हैं, उसमें से भी, भी हम लोग लेते हैं
ಆದ್ರೆ ಒಂದು ಸತ್ಯ, ಮಿನಿಮಮ್ ಮಿನಿಮಮ್ ಕಾಮನ್ ಸೆನ್ಸು ಇಲ್ದಿರ ಇರ್ತಕ್ಕಂಥವ್ರು ಮಾತಾಡ್ಬೋದು ವಿನ ಒಬ್ಬ ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ, ನೆಹರು ಕುಟುಂಬದ ಕೊಂಡಿಯಾಗಿ ಅವ್ರು ಏನು ಮಾತಾಡ್ತಾ ಇದ್ದಾರೆ, ಈ ದೇಶಕ್ಕೆ ಎಂಥ ದುರಂತ ಅನ್ನೋದನ್ನ ದೇಶದ ಜನ ಅರ್ಥ ಮಾಡ್ಕೋಬೇಕಾಗಿದೆ.
ऋण, उससे हम लोग भी अपना बच्चों के भी इससे पढ़ाई लिखाई भी कर रहे हैं। हम लोग आजीविका भी चला रहे हैं।
ಸರ್, ಅವ್ರ ವಾದ ವಿಧಾನಸಭೆ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಅಕ್ರಮ ಆಗಿಲ್ಲ, ಲೋಕಸಭೆ ಎಲೆಕ್ಷನ್ ಅಲ್ಲಿ ಅಕ್ರಮ ಆಗಿದೆ ಅಂತ ಅವ್ರ ವಾದ ಸರ್.
अभी हम लोग गाय पालन करते हैं और बकरी पालन भी करते हैं। और
ಒಂದು ನಿಮಿಷ ತಾಳಿ. ಈ ಟುಸ್ ಪುಸ್ತಕ ಏನಿದೆ, ದೇಶ ಏನು, ಈ ದೇಶ ಇತಿಹಾಸ ಏನೇನಾಗಿದೆ, ರಾಷ್ಟ್ರದ ಪ್ರಧಾನಮಂತ್ರಿಗಳ ಬಗ್ಗೆ, ರಾಷ್ಟ್ರದ ಕಾರ್ಯಕ್ರಮಗಳ ಬಗ್ಗೆ ಯಾವ ರೀತಿ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
हम लोग एक पीजी समूह भी खुले थे तो उस टाइम भी पीएम मोदी तरफ से मोदी सरकार भी दिए थे कुछ उधर से ये
ಲೋಕಸಭೆಯಲ್ಲಿ ಬಂದು ನಿಂತ್ಕೊಂಡು ಒಂದು ಗಂಟೆ ಅವತಾರ ಅವ್ರು ಮಾತಾಡಿದ್ದಾರೆ ಕೇಳಿ.
बक, बकरी सब बत्तख सब दिलाए थे, उससे भी हम लोग जीविका अच्छा चला रहे हैं।
ಅವ್ರಿಗೆ ಒಂದ್ಲು ಅವ್ರಿಗೆ ಪುಸ್ತಕ ಓದಕ್ಕೆ ಹೇಳಿ, ದೇಶ ಅರ್ಥ ಮಾಡ್ಕೊಳಕ್ಕೆ ಹೇಳಿ, ಈ ದೇಶ ನಡೆದು ಬಂದ ದಾರಿಯನ್ನು ನೋಡಕ್ಕೆ ಹೇಳಿ, ನೂರ ನಲ್ವತ್ತ ಎರಡು ಕೋಟಿ ದೇಶವಾಸಿಗಳನ್ನ ಈ ದೇಶದಲ್ಲಿ ಯಾವ ರೀತಿ ಶಾಂತಿ ನೆಮ್ಮದಿಯಿಂದ ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಇಲ್ದಿರ ಒಂದು ದೇಶದ ಒಬ್ಬ ನೇತಾರರ ಕುಟುಂಬ ಈ ಮಟ್ಟಕ್ಕೆ ಕೇಳಿದ್ರೆ ಅಲ್ಲಿ ಇವರ ಸ್ಥಿರತೆ, ಇವರ ಯಾವ ರೀತಿ ದೇಶವನ್ನು ಅಸ್ಥಿರತೆ ಮಾಡೋದು ಕೊಟ್ಟಿದ್ದಾರೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ.
और हम लोग जब से महिला समूह में जब से आए तब से हम लोग का जितना महिला दीदी लोग का सब डर भय हट गया। तो हम लोग गांव घर से तो कभी नहीं निकलते थे, तो कोई चीज को जानकारी नहीं ले पाते थे। और अब तो बहुत संघर्ष मिल गया कि कहीं भी कहीं कहीं भी जाते थे तो हम लोग कोई चीज को जानकारी नहीं मिलता था, लेकिन सब जगह में भी
ಇದು ಬಂಡಲ್ ಬಾಜು. ಇಂಥ ಹೇಳಿಕೆ, ಕ್ಷುಲ್ಲಕವಾದ ಹೇಳಿಕೆಯನ್ನ ನಮ್ಮ ಸಾಮಾನ್ಯರು ಕೂಡ ಕೊಡೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟು ಸನ್ಮಾನ್ಯ ರಾಹುಲ್ ಗಾಂಧಿಯವರು ನಗೆಪಾಟ್ಲಿಗೆ ಕಾರಣರಾಗಿದ್ದಾರೆ.
ಸರ್, ಆಪರೇಷನ್ ಸಿಂಧೂರ್ ಬಗ್ಗೆ ಕೂಡ ಮಾತಾಡ್ತಿದ್ದಾರೆ ಲೋಕಸಭೆಯಲ್ಲಿ.
हम लोग जाके अब डर भय हट गया।
ಏನು ಮಾತಾಡಿದ್ರು ಆಪರೇಷನ್ ಸಿಂಧೂರ್ ಬಗ್ಗೆ ನೀವೆಲ್ಲ ನೋಡ್ತಾ ಇದ್ದೀರಿ.
धन्यवाद।
ಮಾತಾಡೋದೆಲ್ಲ ಬಿಟ್ಟರು, ಮಾತಾಡ್ದೆ ಹೋಗಿದ್ದೆಲ್ಲ ಮಾತಾಡಿದ್ರು.
ಸರ್, ಪ್ರಜ್ವಲ್ ರೇವಣ್ಣ ದೋಷಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ ಸರ್.
ಆತ ಆಯ್ತಲ್ಲಪ್ಪ, ಅದು ಆಯ್ತಪ್ಪ.
ಸರ್ ಈಗ ಸರ್
ಸರ್, ಒಳ ಮೀಸಲಾತಿ ವಿಚಾರವಾಗಿ ಬಿಜೆಪಿ ರಾಜಕೀಯವಾಗಿ ನಡ್ಸ್ಕೊಳ್ತಾ ಇದೆ ಅಂತ ಆರೋಪ ಮಾಡ್ತಾ
और गांव का नाम मुलुर
ಒಂದು
ಇದ್ದಾರೆ.
बरटोला है।
ನಿಮಿಷಪ್ಪ, ಖಾಲಿ ಖಜಾನೆ ಖಾಲಿ ಆಗಿದೆ.
और हम मोदी सरकार जो हमें दो हज़ार हर साल में छः हज़ार जो दे रहे हैं, किसान की आजीविका बढ़ाने के लिए दे रहे हैं।
ಎಲೆಕ್ಷನ್ನ ಎಲ್ಲೆಲ್ಲೋ ತಗೊಂಡು ಹೋಗ್ಬೇಕು. ಅವ್ರಿಗೆ ಏನಾಗಿದೆ, ಇಶ್ಯೂ ಮೇಲೆ ಅವರು ಇವತ್ತು ರಾಜಕೀಯ ಮಾಡ್ತಾವ್ರೆ. ಈ ಥರ ಕೆಲವಾರು ವಿಷಯಗಳನ್ನು ಜೀವಂತವಾಗಿ ಇಟ್ಕೊಂಡು ಇವತ್ತು ಈ ರಾಜ್ಯದ ಜನರನ್ನ ಎಲ್ಲ ಒಂದು ಕಡೆಗೆ ತಪ್ಪು ದಾರಿಗೆ ತಂದು ಆಗೋಗಿದೆ, ಏನೂ ಉಳಿಸಿಲ್ಲ.
और जो इंश्योरेंस भी करते हैं, जो हम लोग को पैसा देते हैं, इंश्योरेंस धान का मड़ुआ का का इंश्योरेंस जो कर रहे हैं,
ನನಗನ್ನಿಸ್ತದೆ ಇನ್ಮೇಲಾದ್ರೂ ಏನಿವತ್ತು ನಾವು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ರೈತರ ಖಾತೆಗಳಿಗೆ, ಒಂಬತ್ತು ಪಾಯಿಂಟ್ ಏಳು ಕೋಟಿ ರೈತರ ಮನೆಗಳಿಗೆ ಅಥವಾ ಎರಡು ಪಾಯಿಂಟ್ ಎರಡು ಆರು ಕೋಟಿ ಹೆಣ್ಮಕ್ಳ ಖಾತೆಗಳಿಗೆ ದುಡ್ಡೋಗಿದೆ.
के लिए दे रहे हैं। पैसा से
ಹಿಂದೆ ಯಾವ್ದಾದ್ರು ಜೀವನದಲ್ಲಿ ಒಂದು ಮಾಡೋ ನಿಮ್ಮ ಮನೆ ಕಾಯಿನಾಗ ಅಂದರೆ ಏನೂ ಮಾಡ್ದಿರಾ ಎಲ್ಲ ಒಂದು ಕಡೆ ಕಾಲಹರಣ ಮಾಡ್ತಾ ಇದ್ದಾರೆ.
उपज।
ಇದು ಒಂದು ಸತ್ಯ. ಕರ್ನಾಟಕದ ಜನ, ವಿಶೇಷವಾಗಿ ಕರ್ನಾಟಕಕ್ಕೆ ತನ್ನದಾದ ಒಂದು ಇತಿಹಾಸ ಇದೆ. ಈ ಜನ ಈ ಸರ್ಕಾರವನ್ನು ಯಾವಾಗ ಬರ್ತದಪ್ಪ, ಈ ಅನಿಷ್ಟ ಯಾವಾಗ ತೊಲಗ್ತದೆ ಅನ್ನೋ ಮಟ್ಟಕ್ಕೆ ಬಂದಿದ್ದಾರೆ.
ಸರ್ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಮುನ್ನೆಲೆಗೆ ಬಂದೈತೆ. ಸೋಮಣ್ಣವರು ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನ ಆಕಾಂಕ್ಷಿ ಅಂತ ಈಗ ಆಲ್ರೆಡಿ ಓಡಾಡ್ತಾ ಇದೆ ಸರ್.
ಒಂದು ಒಂದು ನಿಮಿಷ ನೋಡಿ, ನಾನೆಲ್ಲೂ ಆ ಥರ ಹೇಳ್ಕೊಂಡು ತಿರುಗಿಲ್ಲ.
ಇದು
ಪಕ್ಷ ದೇಶಕ್ಕಿನ್ನ ನಂಬಿಕೆಯಿಂದ ಪಕ್ಷ, ಪಕ್ಷಕ್ಕಿನ್ನ ದೇಶ, ದೇಶ ಮತ್ತು ರಾಜ್ಯ, ರಾಜ್ಯದ ಹಿತದೃಷ್ಟಿಯಿಂದ ನಮ್ಮ ನಾಯಕರುಗಳು, ವರಿಷ್ಠರುಗಳು ಯಾವ ರೀತಿ ಯಾರ್ಯಾರಿಗೆ ಯಾವ್ಯಾವ ರೀತಿಯ ತೀರ್ಮಾನ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನನಗಂತೂ ಒಳ್ಳೆ ಉದ್ಯೋಗ ಕೊಟ್ಟಿದ್ದಾರೆ. ರಾಷ್ಟ್ರಾದ್ಯಂತ ನಾನು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ನನ್ನ ಮಿತ್ರರಾಗಿರ್ತಕ್ಕಂಥ ಲೋಕಸಭಾ ಸದಸ್ಯರಾದ ನಮ್ಮ ಸುಧಾಕರ್ ಅವರು, ನಮ್ಮ ಧೀರಜ್ ಮುನ್ರಾಜ್ ಅವರು, ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಈ ರೈತರನ್ನ, ಈ ರೈತರ ಭಾವನೆಯನ್ನು, ಇವರ ಮುಖದಲ್ಲಿರ್ತಕ್ಕಂಥ ಒಂದು ಸಂತೋಷವನ್ನು ನೋಡಿದ್ರೆ ಆನಂದ ಆಯ್ತದೆ. ಇದು ಯಾವಾಗ ಆಯ್ತದೆ ಇನ್ನೂ ಇಲ್ಲಿ ಕರ್ನಾಟಕದಲ್ಲಿ ಅಂದರೆ ಇಂಥ ಕೆಲಸಗಳನ್ನು ಮಾಡುವಾಗ ಇವೆಲ್ಲ ಆಯ್ತವೆ. ಒಂದು, ನಾನು ಆ ಥರ ಯಾವುದೇ ಆಕಾಂಕ್ಷೆ ಇಲ್ಲ. ಪಕ್ಷ ಪಕ್ಷದ ಮತ್ತು ದೇಶದ ಹಿತದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ನಮ್ಮ ನಾಯಕರುಗಳು ಎಲ್ಲವನ್ನು ಕೂಡ ಗಮನಿಸ್ತಾರೆ. ಯಾವ್ಯಾವುದಕ್ಕೆ ಯಾರ್ಯಾರಿಗೆ ಯಾವ್ಯಾವ ರೀತಿ ಅನ್ನೋದನ್ನು ಒಂದು ಕಡೆ ಆದರೆ ನನಗೆ ಒಳ್ಳೆ ಸಾಕಷ್ಟು ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸ ನಾನು ಮಾಡ್ತಾಯಿದ್ದೀನಿ.
ಸರ್, ಧರ್ಮಸ್ಥಳದ ಸೌಜನ್ಯ ಕೇಸ್
ಸರ್ ಸೋಮಣ್ಣವ್ರು ಕೊಟ್ಟರೆ ನಡೆಸ್ತಾರೆ ಸರ್ ರಾಜ್ಯಾಧ್ಯಕ್ಷ ಸ್ಥಾನ?
ಅದು ಚರ್ಚೆನೇ ಅಲ್ಲ ಇವಾಗ, ಅದು ಚರ್ಚೆನೇ ಅಲ್ಲ. ಆ ಚರ್ಚೆ ಆಗುವಂಥ ಕಾಲ ಬಂದಿಲ್ಲ. ಬಂದಾಗ ನೋಡೋಣ, ಯೋಚನೆ ಮಾಡೋಣ.
ಸರ್ ಧರ್ಮಸ್ಥಳದ ಸೌಜನ್ಯ ಕೇಸ್ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು, ಎಸ್ ಐ ಟಿ ರಚನೆ ಆಗಿರುವಂಥದ್ದು, ಕೆಲವೊಂದು ಅವಶೇಷಗಳು ಸಹ ಸಿಕ್ಕಿರುವಂಥದ್ದು, ಇದ್ರ ಬಗ್ಗೆ ಹೇಳೋದು.
ನೋಡ್ರಿ, ಒಂದು ನಿಮಿಷಪ್ಪ, ಯಾವುದಪ್ಪ ಅವಶೇಷ ಏನು ಸಿಕ್ಕಿದೆಯೋ ಮತ್ತೊಂದು ಇದೆಯೋ ನನಗೆ ಗೊತ್ತಿಲ್ಲ. ಮಾಡ್ತಾ ಇದ್ದಾರೆ ಎಸ್ ಐ ಟಿನವರು. ಆದರೆ ಇಡೀ ವಿಶ್ವದಲ್ಲಿ ವಿಶ್ವದಲ್ಲಿ ಧರ್ಮಸ್ಥಳ ಹಿಂದೂಗಳ ಒಂದು ಪವಿತ್ರವಾದ ಸ್ಥಳ. ದೇಶ ವಿದೇಶಗಳಲ್ಲೂ ಕೂಡ ತನ್ನದೇ ಆದಂಥ ಒಂದು ನೆಲೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಮ್ಗೆ ಗೊತ್ತಿದೆ. ನಾವು ಇವತ್ತು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ವರ್ಷಕ್ಕೆ ಒಂದು ಸಾರಿ ಮೊದಲನೇ ಪೂಜೆ ಆಗೋದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬದಿಂದ ಅನ್ನೋದು ನನಗೆ ಮೊನ್ನೆ ಯಾರು ಮಾತಾಡ್ತಾ ಹೇಳಿದ್ರು ನರಸಿಂಹಯ್ಯನವರೇ. ಇಂಥ ಸಂದರ್ಭದಲ್ಲಿ ಕಾನೂನನ್ನು ಮತ್ತು ಮಾಡಿರೋ ತೀರ್ಮಾನವನ್ನು ನಾನು ಪ್ರಶ್ನೆ ಮಾಡೋದಿಲ್ಲ. ಇದನ್ನು ಎಷ್ಟು ಜಲ್ದಿ ಮುಗಿಸಿ ನ್ಯಾಯ ಕೊಡೋದ್ರ ಜೊತೆಯಲ್ಲಿ ಭಾರತದ ಪರಂಪರೆಯನ್ನು, ನಮ್ಮ ಸಂಸ್ಕಾರ ಸಂಸ್ಕೃತಿಯನ್ನು, ನಮ್ಮಲ್ಲಿರ್ತಕ್ಕಂಥ ಒಂದು ಭಾವನೆಯನ್ನು, ನಂಬಿಕೆಯನ್ನು ಎಲ್ಲ ಒಂದು ಕಡೆ ಕದಲ್ತಕ್ಕಂಥ ಕೆಸ್ ಕೆಲಸಗಳಿಗೆ ಯಾರೂ ಕೂಡ ಯೋಚನೆ ಮಾಡಬಾರ್ದು. ನನಗೆ ಎಸ್ ಐ ಟಿ ಬಗ್ಗೆ ಗೌರವ ಇದೆ, ನಂಬಿಕೆ ಇದೆ. ಸರ್ಕಾರ ಕೆಲಸ ಮಾಡ್ತಾ ಇದೆ, ಅದು ಮುಗಿದ ಮೇಲೆ ಮಾತನಾಡೋಣ. ಒಂದು ಅದನ್ನು ಆದಷ್ಟು ಜಲ್ದಿ ಮುಗಿಸಿ ನೆಮ್ಮದಿ ರಾಜ್ಯ, ರಾಜ್ಯದಲ್ಲಿರ್ತಕ್ಕಂಥ ಒಂದು ಭಕ್ತಿ ಭಾವನೆ, ನಂಬಿಕೆ, ಆ ಮಂಜುನಾಥನ ಬಗ್ಗೆ ಇರ್ತಕ್ಕಂಥ ಗೌರವ, ಆದ್ದರಿಂದ ಅದಕ್ಕೆ ಧಕ್ಕೆ ಆಗದಾಗೆ ನಡ್ಕೊಂಡು ಒಳ್ಳೇದು. ದಿನ ಬೆಳಗಾದರೆ ನೀವು ಮಾಧ್ಯಮದವರು ಅದೊಂದು ಬಿಟ್ಟರೆ ಆಹಾರ ಆಹಾರ ಇನ್ನೇನು ನಿಮ್ಗಿಲ್ಲ ಅಂತ ಕಾಣಿಸ್ತದೆ. ನೀವುಗಳು ಕೂಡ ಅಷ್ಟಕ್ಕೆ ಅಷ್ಟೊಂದು ನೀವು ನನ್ನ ಬಗ್ಗೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಬೇಡ ಅನ್ನೋದಿಲ್ಲ. ಒಂದು ಲಿಮಿಟೇಷನ್ ಇಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಇದೇ ಮಾಡ್ಕೊಂಡು ಹೋಗ್ತೀರಾ ಅಂದಾಗ ನಮ್ಮ ಪೀಳಿಗೆ ಏನಾಗಬೇಕು, ನಮ್ಮ ಸಂತತಿ ಏನು ಮಾಡಬೇಕು, ನಮ್ಮ ದೇಶದ ಇತಿಹಾಸ ಏನು ಮಾಡಬೇಕು, ಇದ್ರ ಬಗ್ಗೆನೂ ಕೂಡ ನೀವುಗಳು ಕೂಡ ಇನ್ನೂ ಯುವಕರಿದ್ದೀರ, ನೀವೆಲ್ಲ
ಸರ್, ಅಲ್ಲಿ ನಡೆಯ
ಮತ್ತೆ ತಮ್ಮ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಯಾಕೆ ಎಸ್ ಐ ಟಿ ರಚನೆ ಮಾಡಲಿಲ್ಲ ಸರ್?
ನೀವುಗಳು ಚಿಂತನೆ ಮಾಡಬೇಕಾಯ್ತು. ಒಂದು ನಿಮಿಷ ಅಪ್ಪ, ಈ ಥರದ ಪ್ರಶ್ನೆನೇ ಇಲ್ಲ ಕಣೋ. ಎಸ್ ಐ ಟಿ ರಚನೆ ಮಾಡಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಎಲ್ಲಕ್ಕೂ ಸ್ವಾಗತ ಮಾಡಿದ್ದೀವಿ. ಆದ್ರೆ ಒಂದು ಸತ್ಯ, ನಾನು ಎಷ್ಟೋ ಜನ ಇವಾಗ ಇಟ್ಕೊಯ್ತಾರೆ ಮೆಕ್ಕಾ ಮದೀನಕ್ಕೆ, ಎಷ್ಟು ಜನ ಸಾಯಲ್ರಪ್ಪ? ಕೆಲವರು ಸಾಯಕ್ಕೆ ಹೋಯ್ತಾರೆ ಅಲ್ಲಿಗೆ, ಕೆಲವರು ತಾವೇ ಹೋಗಿ ಸಾಯಕ್ಕೆ ಹೋಗ್ತಾರೆ. ಕ್ರಿಶ್ಚಿಯನ್ದು ನಮ್ಮ ವೇಲಾಂಗನೆ ಇನ್ನೆಲ್ಲೂ ಬೇಡ, ವೇಲಾಂಗನೆಗೆ ಹೋಗ್ತಾರೆ.
ಕಾಶಿಗೆ ಸಾಯಕ್ಕೆ ಹೋಗ್
ಅಲ್ಲ ಕಾಶಿ ಬಿಡ್ರಿ, ವೇಲಾಂಗನೆಗೆ ಹೋಗ್ತಾರೆ. ವೇಲಾಂಗನೆಗೆ ಹೋಗಿ ಏನು ಹೇಳ್ತಾರೆ ಜಿಗುಪ್ಸೆಯಿಂದ, ಕೆಲವು ನಾವು ಮತ್ತೆ ಎಲ್ಲ ಹುಟ್ಟು ಬರ್ಬೋದು. ಈ ಒಂದು ಪಾಪದ ವ್ಯವಸ್ಥೆ ಏನಿದೆ ಇದಕ್ಕೆಲ್ಲ ಒಂದು ಕಡೆ ಒಂದು ಇತಿ ಐತಿಹಾಸಿಕವಾದ ಸಾವಿರಾರು ವರ್ಷದ ಇತಿಹಾಸ ಇರ್ತಕ್ಕಂಥ ಆ
ಸರ್, ಹಾಗಾದ್ರೆ
ಸರ್
ಮಂಜುನಾಥನ ಸನ್ನಿಧಿಯಲ್ಲಿ
ಧರ್ಮಸ್ಥಳದಲ್ಲಿ
ಸರ್ ತಮ್ಮದೇ ಆದ ಸರ್ಕಾರ ಅವಧಿಯಲ್ಲಿ ನಡೆದಿರುವಂತ ಒಂದು ಕೆಲವೊಂದು.
ಒಂದು ನಿಮಿಷ ಅಪ್ಪ, ಇಲ್ಲಿ ಸರ್ಕಾರ ಯಾವುದು ದೊಡ್ಡದಲ್ಲ, ನನಗೆ ದೊಡ್ಡ ನಮ್ಮ ಪರಂಪರೆ, ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂದೇಶ. ಅದಕ್ಕೆ ನಾನು ಎಸ್ ಐ ಟಿಯನ್ನು ಪ್ರಶ್ನೆ ಮಾಡೋಕ್ಕೆ ಬಂದಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಅದೇನಿದೆ ಎತ್ತಿದೆ ಅನ್ನೋದ್ರ ಬಗ್ಗೆ ಅದು ಒಂದು ಬೆಳಕು ಚೆಲ್ತಾ ಇದ್ದಾರೆ, ಯಾವಾಗ ಚೆಲ್ತದೋ ಅದು ಆಗ್ತದೆ. ಆದರೆ ನಾನು ಅದೇ ಕೆಲಸನ ನಾವು ಇದ್ರೊಳಗೆ ಮಾಡ್ತೀವಾ? ಎಲ್ಲಿ ಅದು ಮೆಕ್ಕ ಮಧ್ಯದ ಮಾಡ್ತೀವಾ, ವೇಲಾಂಗನೆಯಲ್ಲಿ ಮಾಡ್ತೀವಾ? ಇದು ನಾವು ಅರ್ಥ ಮಾಡ್ಕೋಬೇಕು.
Sir suburban sir suburban
sir, ಧರ್ಮಸ್ಥಳದಲ್ಲಿ ಸಹಾಯಕ್ಕೆ ಹೋಗಿರ್ತಾರ ಸರ್ ಅಲ್ಲಿಗೆ?
ಸತ್ಯ ರೀ, ನೂರಕ್ಕೆ ನೂರು.
ಸರ್, ಅದು ಹೆಣ್ಮಕ್ಳು ಸಹಾಯಕ್ಕೆ ಹೋಗ್ತಾರೆ ಸರ್ ಧರ್ಮಸ್ಥಳಕ್ಕೆ ಅಂತ.
ಒಂದ್ ನಿಮಿಷ ತಾಳಿ, ನೂರಕ್ಕೆ ನೂರು ಜಿಗುಪ್ಸೆ ಆಯ್ತದೆ, ಕೆಲವ್ರ ಮನೆಗಳಲ್ಲಿ ತೊಂದರೆ ಆಯ್ತದೆ, ಮತ್ತೊಂದು ಆಯ್ತದೆ. ಅಂತ ಕಾಲದಲ್ಲಿ ಇಂಥವು ಇಂಥವು ನಾನೇ ನಿಮಿಷ ರೀ, ನಾನೇ ನಾನೇ ಸ್ವತಃ ನಾನೇ ಸ್ವತಃ ನನ್ನ ಊರಿನಲ್ಲಿ ಆಗಿರ್ತಕ್ಕಂಥ ಘಟನೆಯಿಂದ, ನರಸಿಂಹಯ್ಯನವರೇ, ನನ್ನ ಊರಿನಲ್ಲಿ ಆಗಿರ್ತಕ್ಕಂಥ ಘಟನೆಯಿಂದ ಹೇಳ್ತಾ ಇದ್ದೀನಿ.
suburban.
ಕೊಡ್ತೀವಿ.
ಎಲ್ಲೋ ಒಂದ್ ಕಡೆ ಜಗಳ ಜಗಳ ಮಾಡ್ಕೊಳ್ಳೋದು, ಮತ್ತೊಂದು ಮಾಡೋದು, ಜಿಗುಪ್ಸೆ ಆಗೋದು, ಏನಕ್ಕೆ ಹೋಗಿ ಸಮುದ್ರಕ್ಕೆ ನೀರು ಬೀಳ್ತಾರೆ, ಏನಕ್ಕೆ ಹೋಗಿ ನೇತ್ರಾವತಿಗೆ ಬೀಳ್ತಾರೆ, ಏನಕ್ಕೆ ಹೋಗಿ ಬೇರೆ ಬೇರೆ ಕಡೆ ನಿಲ್ತಾರೆ, ಎಂತೆಂಥ ಇನ್ಸ್ಟೆನ್ಸಸ್ ಇದೆಯಪ್ಪ.
ನಿಧಾನ ಮಾತಾಡ.
ನೀವುಗಳು ಯುವಕರಿದ್ದೀರಿ, ದೇಶ ದೇಶದ ವ್ಯವಸ್ಥೆಯಲ್ಲಿ ನಂದು ಇಷ್ಟೇ ಆಗಿರೋದು. ಇವತ್ತೇನಿದೆ ಈ ಒಂದು ಪಾರಂಪರಿಕವಾದ ವ್ಯವಸ್ಥೆ, ಇದಕ್ಕೆ ಧಕ್ಕೆ ಆಗದಂಗೆ ಎಸ್ ಐ ಟಿ ಏನು ಮಾಡ್ತಾ ಇದ್ದಾರೆ, ಇದನ್ನು ನಾನು ಸ್ವಾಗತ ಮಾಡಿದ್ದೀನಿ.
ಸರ್, ಸಬ್ಬರ್ಬನ್ ರೈಲ್ವೆ ಯೋಜನೆಗೆ ರೈತರು ಸ್ವಲ್ಪ ಕೆಲವರು ವಿರೋಧ ಮಾಡ್ತಿದ್ದಾರೆ ಸರ್.
ಸಬರ್ಬನ್ ಅಲ್ಲಪ್ಪ, ಅದು ಸರ್ಕ್ಯುಲರ್ ಕಣ, ನಿನ್ಗೆ ಗೊತ್ತೇ ಇಲ್ಲ. ಸಬರ್ಬನ್ ಯಾವುದು ಸರ್ಕ್ಯುಲರ್ ಯಾವುದು ಗೊತ್ತಿಲ್ಲ. ನಾನು ಚರ್ಚೆ ಮಾಡ್ತಾ ಇದ್ದೀನಿ ಮೀಟಿಂಗ್ ಮಾಡೋದ್ ಬಗ್ಗೆ.
ಸರ್, ಕೇಂದ್ರದಿಂದ ರಸಗೊಬ್ಬರ ಪೂರೈಕೆ ಆಗ್ತಿಲ್ಲ ರಾಜ್ಯಕ್ಕೆ ಅಂತ ಸಿದ್ದರಾಮಯ್ಯ.
ಅಪ್ಪ ಒಂದು ನಿಮಿಷ ತಾಳು, ನಾನು ಸ್ಪಷ್ಟವಾಗಿ ಕೊಟ್ಟಿದ್ದೀನಿ. ನಾನು ಬೆಳಗ್ಗೆನೂ ಕೂಡ ಚೆಲುವರಾಯ ಸ್ವಾಮಿ ಹತ್ರ ಮಾತಾಡಿದ್ದೀನಿ. ಅವ್ರಿಗೆ ಬಂದಿರೋದು, ಅವ್ರು ಕೊಟ್ಟಿರೋದು ಇಲ್ಲಿವರೆಗೂ ಆರು ಲಕ್ಷದ ಚಿಲ್ಲರೆ ಮೆಟ್ರಿಕ್ ಟನ್ನು. ನಮ್ಮ ಅವ್ರ ಹತ್ರ ಇರೋದು ಏಳು ಲಕ್ಷ ಮೆಟ್ರಿಕ್ ಟನ್ ಮೇಲೆ, ಎಂಟು ಲಕ್ಷಕ್ಕೂ ಮೇಲ್ ಇದೆ.
ಎಂಟು ಲಕ್ಷ ಹದಿಮೂರು ಸಾವಿರ ಹದಿಮೂರು ಸಾವಿರ
ಅದೇ ಮತ್ತೆ ಇನ್ನೂ ಹದಿನೈದು ಸಾವಿರ ಟನ್ ಬರ್ತಾ ಇದೆ.
ಪ್ರತಿ ದಿವಸ.
ಮತ್ತೆ ಏನಾಗಿದೆ, ಯೂರಿಯಾ ಕೋಟೆಡ್ ಆದಮೇಲೆ ಇದು ಇರಲಿಲ್ಲ ಸಮಸ್ಯೆ. ಯಾಕಪ್ಪ ತುಮಕೂರಿನಲ್ಲಿಲ್ಲ? ಕೆಲವು ಜಿಲ್ಲೆಗಳಲ್ಲಿ ಎಲ್ಲೋ ಒಂದು ಕಡೆ ಆ ಲೋಪ ಆಗಿರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವು ಬಾಲ್ಗಳಿರ್ತವೆ. ಬಾಲ್ಗಳು ಕಾಲಸಂತೆಯಲ್ಲಿ ವ್ಯವಸ್ಥೆಯಲ್ಲಿ ಎಲ್ಲ ಒಂದು ಕಡೆ ಪಾಲ್ದಾರ ಆಗಿರೋದ್ರಿಂದ ಇದು ಕೂಡ ಈಗಾಗಲೇ ಭಾರತ ಸರ್ಕಾರ ನಮ್ಮ ಕೆಲಸ ರೈತರಿಗೆ, ರೈತ ವರ್ಗಕ್ಕೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಏನು ಬೀಜ ಗೊಬ್ಬ ಗೊಬ್ಬರದ ರಸಗೊಬ್ಬರ ಇದೆ, ಇದು ನಾವು ಎಂದೂ ಕೂಡ ಇದು ಮಾಡಿಲ್ಲ. ಅವರು ಎಲ್ಲೋ ಈ ಸಾರಿ ಸ್ವಲ್ಪ ಜಲ್ದಿ ಮಳೆ ಮುಂಗಾರು ಬಂದಿದ್ದರಿಂದ ಸ್ವಲ್ಪ ಜಾಸ್ತಿ ಖರ್ಚಾಗಿರ್ಬೋದು. ಆದರೆ ಏನು ಈ ಕಾಳಸಂತೆ ಕೋರಿದಾರಲ್ಲ, ಇದ್ರ ಬಗ್ಗೆ ಕರ್ನಾಟಕದ ಜನ, ಅಧಿಕಾರಿ ಇವರು ಕೂಡ, ರಾಜ್ಯ ಸರ್ಕಾರ ಕೂಡ ಗಮನ ಹರಿಸ್ಬೇಕು.
ಉದ್ದೇಶಪೂರ್ವಕವಾಗಿ
ಸರ್, ಚಲುವರಾಯ ಸ್ವಾಮಿ ಇವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕೃಷಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಬಿಜೆಪಿ ಅವರು ಅಂತ ಮಂಡ್ಯದಲ್ಲಿ ಇವಾಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಮೊದಲು ಚಲುವರಾಯ ಸ್ವಾಮಿಯವರು ನನ್ನ ಸ್ನೇಹಿತರು, ಇಲ್ಲಿವರೆಗೂ ಹೆಂಗಿದ್ದೀರ ಹಂಗೆ ನಡ್ಕೊಂಡೋಗಿ ಮೊದಲು ನಿಮ್ಮಲ್ಲಿ ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನ ಸರಿಪಡಿಸಿ, ಯಾವ್ಯಾವ ಜಾಯಿಂಟ್ ಡೈರೆಕ್ಟ್ ಇದ್ದಾರೆ, ಅಧಿಕಾರಿಗಳಿದ್ದಾರೆ, ಮತ್ತೊಬ್ರು ಇದ್ದಾರೆ, ಆ ಬಾಲ್ಗಳು ಯಾರಿದ್ದಾರೆ, ಅದನ್ನು ಯಾವ ರೀತಿ ಕಠಿಣವಾಗಿ ಕ್ರಮ ತಗೋಬೇಕು ತಗೊಳ್ಳಿ. ನಿಮ್ಗೆ ಇನ್ನೂ ಏನಾದ್ರು ಅವಶ್ಯಕತೆ ಇದ್ದರೆ ನಾವು ಕೂಡ, ನಾವೆಲ್ಲರೂ ಲೋಕಸಭಾ ಸದಸ್ಯರು, ನಾವೆಲ್ಲರೂ ಕೂಡ ನಡ್ಡಾ ನಡ್ಡಾಜಿಯವ್ರ ಹತ್ರ ಹೋಗಿ,
ಸ್ಟಾಕ್ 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 ಪ್ರಕಾರ ಒಂದೂವರೆ ಲಕ್ಷ ಟನ್ನು ಯೂರಿಯಾ ರಾಜ್ಯದಲ್ಲಿದೆ.
ಇನ್ನೂ ಅವ್ರ ಹತ್ರ ಇದೆ ಇದೆ
ನಾವ್ ಹೇಳ ಕೇಂದ್ರ ಸರ್ಕಾರ ಅಧಿಕೃತವಾಗಿ ಹೇಳ್ತಾ ಇರೋದು ಇದು. ಇದು ಯಾವ್ಯಾವ ಜಿಲ್ಲೆಯಲ್ಲಿ ಸ್ಟಾಕ್ ಆಗಿದೆ, ಅದನ್ನ ನೀವು ಯಾವ ಜಿಲ್ಲೆಗಳಿಗೆ ಬೇಡಿಕೆ ಇದೆ, ಅಧಿಕವಾಗಿ ಬೇಡಿಕೆ ಇದೆ, ಅದಕ್ಕೆ ನೀವು ಹಂಚಿಕೆ ಮಾಡೋದನ್ನು ಬಿಟ್ಟು ಮಾನ್ಯ ಸೋಮಣ್ಣವ್ರು ಹೇಳ್ದಂಗೆ ಇದು ಕಾಳಸಂತೆಯಲ್ಲಿ ಮಾರಾಟ ಆಗಿದೆ, ಇದನ್ನೆಲ್ಲ ಹಿಡಿಬೇಕಲ್ವಾ? ಇದು ರಾಜ್ಯ ಸರ್ಕಾರದ ಕೆಲಸ, ವಿಜಿಲೆಂಟ್ ಆಗಿ ನೋಡುವಂಥದ್ದು. ನಮ್ಮ ಕೇಂದ್ರ ಸರ್ಕಾರ ಕೂಡ ಮಾಡ್ತಾ ಇದೆ, ಕೆಲವ್ರನ್ನ ಹಿಡಿಯುವಂಥ ಕೆಲಸನೂ ಆಗ್ತದೆ. ಇದರ ಜೊತೆ ಜೊತೆಗೆ ನಾವೆಲ್ಲ ಕೂಡ ನಿಯೋಗ ಹೋಗಿ ಮಾನ್ಯ ಸಚಿವರುಗಳು ಮತ್ತು ನಾವು ಸಂಸದರು ಮಾನ್ಯ ಕೇಂದ್ರ ಸಚಿವರ ಹತ್ರ ಹೋಗಿ ಪ್ರತಿ ದಿವಸ ಮೂರರಿಂದ ನಾಲ್ಕು ಸಾವಿರ ಟನ್ನಷ್ಟು ಪ್ರತಿ ದಿವಸ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಕೂಡ ಯೂರಿಯಾ ಬರ್ತಾ ಇದೆ.
ಕಳಿಸ್ತಾ ಇದ್ದೀವಿ.
ಇದನ್ನಿಲ್ಲ ಅಂತೇಳಿ ಸುಳ್ಳೇಳೋ ಜಾಯಮಾನ ನಮ್ದಲ್ಲ.
ಸರ್, ಉದ್ದೇಶಪೂರ್ವಕವಾಗಿ ರಸಗೊಬ್ಬರ ವಿಳಂಬನೆ ಆಗ್ತಾ ಇದೆ.
ನಾವೇನಿದ್ರೆ ಅದು ಸತ್ಯ ಮಾತಾಡ್ತೀವಿ.
ಇ- ಇತರೆ ರಾಷ್ಟ್ರಗಳಿಗೆ,
ಕಳ್ಸಂತೆ
ಆ
ಇತರೆ ರಾಜ್ಯಗಳಿಗೆ ಕಳಿಸ ಕಳಿಸಿದಷ್ಟು ಪ್ರಮಾಣದಲ್ಲಿ ಅ, ಕ-
ಅಪ್ಪ ಒಂದ್ ನಿಮಿಷ ಏ ಅಪ್ಪ ಲೇ.
ಇವ್ರೇ ಒಂದ್ ನಿಮಿಷ ಅರ್ಥ ಮಾಡ್ಕೊಳ್ಳಿ.
ರಾಜ್ಯ ಸರ್ಕಾರಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ನೀವು ವರ್ಷವಾರು ತಗೊಳ್ಳಿ, ಕರ್ನಾಟಕದ ಬೇಡಿಕೆ ಏನು, ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ. ಇವ್ರ ಬೇಡಿಕೆ ಕೊಟ್ಟಿದ್ದಿದ್ದೇ ಆರು ಕಾಲು ಲಕ್ಷ ಹಿಂದೆ.
ಎಂಟು ಲಕ್ಷ ಹದಿಮೂರು ಸಾವಿರ ಟನ್ ಯೂರಿಯಾ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ, ಎಲ್ಲಿಗೋಯ್ತು?
ಬೇಡಿಕೆ ಹೆಚ್ಚಾಗಿದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕೆ? ಅಧಿಕವಾಗಿ ಮಳೆ ಆಗಿದೆ, ಕೃಷಿ ಭೂಮಿಯನ್ನ ಹೆಚ್ಚಿಗೆ ಇವತ್ತು ಕೃಷಿಯನ್ನ ಅವಲಂಬಿತರಿರ್ತಕ್ಕಂಥವ್ರು ಮಾಡ್ತಾ ಇದ್ದಾರೆ, ಬೇಕಾಗಿದೆ.
ಅವಲಂಬಿತ
ಇದನ್ನೆಲ್ಲ ನೀವು ಮುಂಚೆನೆ ಯೋಚನೆ ಮಾಡಬೇಕಾಗಿತ್ತು. ನೀವು ಕೊಡಬೇಕಾಗಿರುವಂಥ ಸಂದರ್ಭದಲ್ಲಿ ಮುಂಚೆನೆ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ರೆ ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ.
ನೋಡ.
ಆದರೂ ಕೂಡ ನಮ್ಮ ಕೆಲಸ ಏನಿದೆ ಅಧಿಕವಾಗಿ ಕೇಳಿದಿರಿ. ನಾವು ಸಚಿವರುಗಳು ಅವ್ರ ನೇತೃತ್ವದಲ್ಲಿ ನಾವು ಈಗಾಗಲೇ ಮಾತಾಡಿದ್ದೀವಿ, ಪ್ರತಿ ದಿವಸ ಕೊಡ್ಲಿಕ್ಕೆ ಆರಂಭ ಮಾಡಿದ್ದೀವಿ.
ಇನ್ನೂ ಒಂದಪ್ಪ, ಈ ಮಟ್ಟದಲ್ಲಿ ಕೃಷಿ ಸಚಿವರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ಸತ್ಯ ಸಂಗತಿಯನ್ನು ಮರೆಯಾಚೆ ಮಾಡಬೇಡಿ, ವಾಸ್ತವಾಂಶಕ್ಕೆ ಆದ್ಯತೆ ಕೊಡಿ, ಮತ್ತು ನಿಮ್ಮ ಕೆಲವು ನ್ಯೂನತೆಗಳನ್ನು ಸರಿಪಡಿಸ್ಕೊಳ್ಳಿ.
ಎಳಿಬಾರ್ದು ನೀನು ಅಲ್ಲೇ ಅಲ್ಲೇ ಇಕ್ಕೊ ನೀನು ಸೆಂಟ್ರ್ ಇಕ್ಕೊ ನೀನು. ಅದು ತೊಳ್ತಾನೆ ಸಾಕು.
ನಾವು ರಾಜ್ಯ ಸರ್ಕಾರಕ್ಕೆ ಗೂಬೆ ಕೂರಿಸೋ ಕೆಲಸ ನಾವು ಮಾಡ್ತಾಯಿಲ್ಲ. ಗೂಬೆ ಕೂರಿಸೋ ಕೆಲಸನ ನೀವು ನಿಮ್ಮಲ್ಲಿರ್ತಕ್ಕಂಥ ಕೆಲವು ಪಟಾಲಂಗಳು ಎಲ್ಲ ಒಂದು ಕಡೆ ಷಡ್ಯಂತ್ರ ಮಾಡಿ ಎಂಟು ಲಕ್ಷಕ್ಕೂ ಮೇಲ್ಪಟ್ಟು ಕೊಟ್ಟಿರ್ತಕ್ಕಂಥ ರಸಗೊಬ್ಬರದಲ್ಲಿ ಆರು ಲಕ್ಷಕ್ಕೂ ಚಿಲ್ಲರೆ ಏನು ನಿಮ್ಮ ಹತ್ರ ಅಕೌಂಟ್ಸ್ ಇದೆ, ಇನ್ನೂ ಬಾಕಿದೇನಾಯಿತು ಎತ್ತಾಯಿತು ಅನ್ನೋದನ್ನು ಪರಿಶೀಲನೆ ಮಾಡಿ ತಕ್ಷಣವೇ ಮುಖ್ಯಮಂತ್ರಿಗಳು ಅದಕ್ಕೆ ಕಾರ್ಯೋನ್ಮುಖರಾಗಿ ಸಂಬಂಧಪಟ್ಟ ಮಂತ್ರಿಗಳನ್ನ ಅಧಿಕಾರಿಗಳನ್ನ ಕರೆದು ಬಂದೋಬಸ್ತ್ ಮಾಡಿ ನಾಳೆ ಒಂದು ಸೂಚನೆ ಕೊಡಲಿ. ಇನ್ನೂ ಏನಾದ್ರು ಅವಶ್ಯಕತೆ ಇದ್ದರೆ ಅದನ್ನು ನಾವೆಲ್ಲರೂ ಕೂಡ ಭಾರತ ಸರ್ಕಾರದ ಸನ್ಮಾನ್ಯ ನಡ್ಡಾಜಿಯವರ ಹತ್ರ ಹೋಗಿ ನಾವು ಒತ್ತಡ ತಂದು ಕೊಡಿಸ್ಕೊಡ್ತೀವಿ. ಅದನ್ನು ಬಿಟ್ಟು ಕೆಸರಲ್ಲಿ ಕಲ್ಲನ್ನು ಹುಡುಕೋ ಕೆಲಸನ, ಕೆಸರಲ್ಲಿ ಮೊಸರಲ್ಲ ಕೆಸರಲ್ಲಿ ಕಲ್ಲನ್ನು ಹುಡುಕೋ ಕೆಲಸನ ರಾಜ್ಯ ಸರ್ಕಾರ ಮಾಡಬಾರ್ದು. ಬೆಂಗಳೂರು ಬೆಳೆಯೋದ್ರಿಂದ ಸರ್ಕ್ಯುಲರ್ ರೈಲ್ವೆ ತಗೊಂಡಿರೋದು, ನಾವೇನು ಅಲ್ಲಿ ಯಾವುದೋ ಲೇಔಟ್ ಮಾಡೋಕ್ಕಾಗಲಿ ಮತ್ತೊಂದಾಗಲಿ ಕೆ ಡಿ ಬಿಗಾಗಲಿ ತಗೊಂಡಿಲ್ಲ.
ಆವೇಶದಿಂದ ಮಾತಾಡಬೇಡ.
ಆ ಯೋಜನೆ ಬೇಡ ಅಂತ ನೀವೆಲ್ಲರೂ ತೀರ್ಮಾನ ಮಾಡಿ ಒಂದು ನಿಮಿಷ ತಾಳಿ, ಮುಂದಿನ ಪೀಳಿಗೆಗೆ ಇಂಥ ಒಂದು ರೈಲ್ವೆ ಯೋಜನೆ, ಇದು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಯೋಜನೆ ಇದು. ನಮಗೂ ಎಷ್ಟು ಮಟ್ಟಿಗೆ ಹೊರೆ ಆಯ್ತದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಎಲ್ಲೋ ಒಂದು ಕಡೆ ಅದೇನಾಗಿದೆ ನಾವಿನ್ನೂ ಕೂಡ ಇದಾಗಿಲ್ಲ, ನಿಲ್ಲಿಸಿದ್ದೀನಿ.
ಏನು ಸರ್ಕ್ಯುಲರ್ ರೈಲ್ವೆ ನಮ್ದೇ ಇಪ್ಪತ್ತು ಎಕರೆ ಹೋಗಿ.
ಈವನ್ ಡಿ ಪಿ ಆರ್ ಮಾಡೋದು ನಿಲ್ಲಿಸಿದ್ದೀನಿ, ಸರ್ವೆ ಮಾಡೋದೆಲ್ಲೆಲ್ಲಿತ್ತು ಅಲ್ಲಲ್ಲೇ ನಿಲ್ಲಿಸಿದ್ದೀನಿ. ನಾವೆಲ್ಲ ಕುಳ್ಕೊಂಡು ಚರ್ಚೆ ಮಾಡಿ ನಾನು ಏನೇನು ಬೇಕು ಅಂತ ನೋಡ್ತಾ ಇದ್ದೀನಿ. ಒಂದು ಸಾರಿ ಬರ್ತೀನಿ, ಹಳ್ಳಿ ಎಲ್ಲಿ ಸರ್ಕಾರಿ ಜಾಗಗಳಿದೆ ಮಾಡಬೇಕು ಅನ್ನೋದು ಕೂಡ ನನ್ನ ತಲೆಯಲ್ಲಿದೆ. ಒಂದು ಇಪ್ಪತ್ತೈದು ಮೂವತ್ತು ಹಳ್ಳಿಗಳಿಗೆ ತುಂಬ ತೊಂದರೆ ಆಯ್ತದೆ ಅನ್ನೋದು ಕೂಡ ನನಗೆ ಮಾಹಿತಿ ಸಿಕ್ಕಿದೆ. ನಾನು ಸುಲಭವಾಗಿ ಇದಾಗಿಲ್ಲ, ನಮಗೇನು ಇದು ನಾನು ಬರೋಕ್ಕೆ ಮುಂಚೆನೇ ಆಗೋಗಿತ್ತು ಇದು ಇಪ್ಪತ್ತ್ಮೂರರಲ್ಲಿ ಅಲ್ಲ, ಒಂದು ನಿಮಿಷ, ಇಪ್ಪತ್ತು ಇಪ್ಪತ್ತಾಗಿದ್ದು ನಾನು ಬಂದಾಗೆಲ್ಲ.
ಸರ್, ಇಪ್ಪತ್ತ ಎರಡರಲ್ಲಿ ಇಪ್ಪತ್ತ್ ಮೂರರಲ್ಲಿ ಮಂಜೂರಾಗದೆ
ನಾನು ಬಂದಾದ ಮೇಲೇ ಅದಕ್ಕೆ ಒಂಚೂರು ಇಲ್ಲ ಅಂದ್ರೆ ನಾನು ಮೊನ್ನೆ ಮೀಟಿಂಗ್ ಮಾಡಿದೆ ಒಂದು, ಸುಧಾಕರ್ ಅವರು, ನಾವು ಮುನಿಯಪ್ಪನೊಂದು ಕರೆದಿದ್ದೆ, ಎಲ್ಲ ಕರೆದಿದ್ದೆ, ಮಾಡಿದ್ದೀವಿ. ಅಷ್ಟೊಂದು ಗಾಬರಿ ಆಗ್ಬೇಕು ಅವಶ್ಯಕತೆ ಇಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸ ಒಂದು ಒಂದು ಒಂದೂವರೆ ತಿಂಗಳಿಗೆ ಸೆಷನ್ ಆದಮೇಲೆ ಮತ್ತೆ ಬರ್ತೀನಿ, ನಮ್ಮ ಮಂತ್ರಿನೂ ಕರ್ಕೊಬರ್ತೀನಿ. ಸಾಧ್ಯವಾದ್ರೆ ನೀವುಗಳು ಕೂಡ ಒಂದಷ್ಟು ಜನ ಬಂದಲ್ಲಿ ಏನೋ ಕೂಗಾಡೋದ್ರ ಏನು ಇದ್ದಿಲ್ಲ, ಕೆಲಸ ಆಗೋದಕ್ಕೆ ಏನು ಬೇಕು ಅದನ್ನ ಮಾಡ್ಕೊಳ್ಳಿ, ಕುಳಿತುಕೊಂಡು ಮನಿಕೊಳ್ಳಿ.
ಸರ್ ಮುನ್ನೂರು ಮೀಟ್ರು ಅಂತಾರೆ, ಮುನ್ನೂರು ಮೀಟ್ರು ಅಗಲ ತಗೊಂತಾರೆ ಅಂದ್ರೆ ಅದನ್ನು ಕಡಿಮೆ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ.
ಅದು ಯಾಕೆ ಒಂದು ನಿಮಿಷ ತಾಳಿ, ಮುನ್ನೂರು ಮೀ ಅಲ್ಲ ಒಂದು ಒಂದು ನಿಮಿಷ ತಾಳಿ, ಮುನ್ನೂರು ಮೀಟ್ರ್ ಯಾಕೆ ಅಗಲ ತಗೋತೀವಿ ಅಂದ್ರೆ ಇನ್ನು ಐವತ್ತು ವರ್ಷಕ್ಕೆ ಬೆಂಗಳೂರು ಇವತ್ತೇನು ಬೆಂಗಳೂರು ಇದೆ ಇದು ನೂರು ಪಟ್ಟು ಜಾಸ್ತಿ ಆಯ್ತು. ಆಮೇಲೆ ಟರ್ಮಿನಲ್ಗಳು ಬರ್ತವೆ, ಯಾವುದೋ ಜನ್ಮದ ಪುಣ್ಯ ನಿಮಗೆ.
ಕೃಷ್ಣಾ ನದಿ ನೀರನ್ನು ತರ್ತಾ ಇದ್ದೀವಿ ಭಾರತ ಸರ್ಕಾರದಲ್ಲಿ. ನೀವು ನಮ್ಮ ಅಪರಾಣಿ ಇವ್ರು ಏನು ಮಾಡೋರು, ಈ ಸರ್ಕಾರ ಏನು ಮಾಡೋ ಇಪ್ಪತ್ತೈದು ಮೂವತ್ತೈದು ಕತೆ ಹೇಳ್ತಾರೆ. ಒಬ್ಬ ಪುಣ್ಯಾತ್ಮ ಮೋದಿ ಯಾರಾದರೂ ಯೋಚನೆ ಮಾಡಿದ್ದಾರೆ ಸರ್? ಒಂಬತ್ತು ಕೋಟಿ ಎಪ್ಪತ್ತು ಲಕ್ಷ ಕುಟುಂಬಗಳಿಗೆ ಒಂದೇ ದಿವಸದಲ್ಲಿ ತಗೊಂಡೋಗಿ ಸಾವಿರಾರು ಕೋಟಿ ಕೊಡ್ತಾರೆ ಅಂದಾಗ ಇದಕ್ಕೆ ನಾವು ಒಂದು ನಾಲ್ಕು ಸಾವಿರ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತು.
ಆಮೇಲೆ ಸರ್ಕಾರಿ ಸರ್ಕಾರಿ
ಏನು ಇದೆ ಪೂರ್ತಿ ಅರಣ್ಯ ಮಾಡಿದ್ವಿ
ಒಂದು ಒಂದು ನಿಮಿಷ ಒಂದು ನಿಮಿಷ ತಾಳ, ಇಂಥವಕ್ಕೆಲ್ಲ ನಾನು ಮದ್ದು ಕೊಡ್ತೀನಿ. ಸ್ವಲ್ಪ ನೀವೆಲ್ಲ ಬಂದು ಒಂದ್ಸಾರಿ ಬರ್ರಿ ಇಲ್ಲಿ. ಅವರೇ ಅವರೆಲ್ಲವರು ನಮ್ಮ ಇಲ್ಲಿ ನೀವೆಲ್ಲ ಒಟ್ಟಿಗೆ ಸೇರ್ಕೊಳ್ಳಿ,
ಸರ್, ಪೂರ್ತಿ ಅರಣ್ಯ ಕೃಷಿ ಮಾಡಿದ್ವಿ.
ಸರಿ
ಒಂದು ಪೂರ್ತಿ ಕನ್ಸಲ್ಟೇಟ್ ಆಗಿ ನೀವು ಕುಳಿತುಕೊಂಡು ಮಾತಾಡಿ ಚರ್ಚೆ ಮಾಡಿ ವಾಸ್ತವಾಂಶ ಏನಿದೆ ಪಟ್ಟಿ ಮಾಡಿ ಕೊಡಿ.
ಸರಿ
ಆಮೇಲೆ ನಾನು ಮಾತಾಡ್ತೀನಿ, ಧೈರ್ಯವಾಗಿರಿ.
ಸರಿ ಸರ್, ನೀವು ಕೊಡಂತ ಪರಿಹಾರ ನಮ್ಮ ಬೆಂಗಳೂರು ನಮ್ಮಿಂದ ಕಿಲೋಮೀಟರ್ ದೂರ ಹೋದ್ರೆ
ನಾನು ಹೇಳಿದ ಅರ್ಥ ಒಂದು ನಿಮಿಷ ರೀ, ತಿರ್ಗಾ ಪರಿಹಾರಕ್ಕೆ ಯಾಕೆ ಹೋಯ್ತೆ ನಿಮ್ಮ ಮನೆ? ಏ ಸುಮ್ಮನೆ ಮನೆ ಕಾಯ್ದಾಗ ನೀವು ಪರಿಹಾರಕ್ಕೆ ಯಾಕೆ ಹೋಯ್ತೆ?
ಒಂದೊಂದು ಕೇಳೋಣ ರೀ, ಒಂದೊಂದು ಕೇಳೋಣ.
ಪರಿಹಾರ ಸುದ್ದಿ ಎತ್ಬೇಡ್ರಿ. ಮೊದ್ಲಿಂದ ಏನೇನು ಹಡಲ್ಸ್ ಇದೆ ಅದು ಹೆಂಗ್ ಸರ್ ಮಾಡ್ಬೋದು ಅನ್ನೋದನ್ನ ನನಗೆ ಒಂಚೂರು ಮಾಹಿತಿ ಕೊಡ್ರಪ್ಪ ನೀವು ಮೊದಲು.
ಸರಿ ಸರ್,
ನಾನು ಮುಂದಿನ ವಾರ ಬರ್ತೀನಿ, ಆಯ್ತಾ? ಅದಕ್ಕೆ ನೀವು ದಯವಿಟ್ಟು ಇಂಥವೆಲ್ಲ ಬರೀ ನಿಂದು ಮಾತ್ರ ನೋಡಬೇಡ, ಎಂಟೇ ನೋಡ್ಕೊಬಾ.
ಸರಿ ಸರಿ
ಇನ್ನೂರ ಎಂಬತ್ತ ನಾಲ್ಕು ಕಿಲೋಮೀಟರ್ ಇದೆ ಅಪ್ಪ.
ಸರ್, ನಾವು ಅಭಿವೃದ್ಧಿಗೆ ವಿರೋಧ ಇಲ್ಲ
ಒಂದು ನಿಮಿಷ, ಇಲ್ಲ ಇಲ್ಲ ಇಲ್ಲ, ನೀವು ಹೇಳೋ ಸರಿ ಇದೆ.
ನಿಧಾನ ನಿಧಾನ ಮಾತಾಡಿ.
ನಾನು ಕೂಡ ತುಂಬ ಫಲವತ್ತಾದ ಭೂಮಿಯನ್ನು ತೆಗೆದುಕೊಂಡು ರೈತರ ಹೊಟ್ಟೆ ಮೇಲೆ ಹೊಡೆಯೋಕೆ ನಾನಲ್ಲ. ನಾನು ಒಬ್ಬ ರೈತನ ಮಗ. ನಾನು ಇನ್ನೂ ಫಾರೆಸ್ಟಲ್ಲಿ ಇದ್ದೀವಿ ನಾವು. ನಿಮ್ಗೆ ರೆವಿನ್ಯೂ ಜಾಗ ಇದೆ, ನನ್ನ ಫಾರೆಸ್ಟ್ ಜಾಗದಲ್ಲಿ ಇದ್ದೀವಿ ನಾವು. ನಮ್ಮ ಜೀವನ ಆ ಥರ ಇದೆ, ಹಂಗೆ ಇದ್ದೀನಿ. ಹಂಗೆ ಇರೋದಕ್ಕೆ ಇಷ್ಟೆಲ್ಲ ಮಾತಾಡೋದು. ನಿಮ್ಗೆ ಇಷ್ಟು ಹೇಳ್ತೀನಿ, ನೀವು ನಿಮ್ಮ ನಿಮ್ಮದು ನೋಡಬೇಡಿ. ನೋಡಿ, ಇವ್ರು ಯಾರೋ ಹೇಳಿದ್ರು ಇಂಥವೆಲ್ಲ ನೋಡಿ ಏನು ಮಾಡಬೇಕು ಅಂತ ನಮ್ಗೆ ಡೀಟೇಲ್ ಕೊಡಿ. ಭಾರತ ಸರ್ಕಾರ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಯಾವುದೇ ಕಾರಣಕ್ಕೆ ರೈತ ಅವನ ಜೀವನಾಡಿಯನ್ನು ಕಟ್ ಮಾಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಅಭಿವೃದ್ಧಿ ಆಗಬೇಕು ಅಂತ ನೀವೇನು ದೊಡ್ಡ ಕೆಲಸ ಹೇಳಿದ್ರೆ ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ಕೊಡಿ, ಅದೇನು ಬೇಕೋ ಮಾಡೋಣ.
ಸರಿ
ನನಗೆ ಇದನ್ನ ಹದಿನೈದು ದಿವಸ ಇಪ್ಪತ್ತು ದಿವಸ ಮುಗಿಬೇಕು.
ತೆಗಿಯುವ
ಒಬ್ಬೊಬ್ಬರೇ ಕೊಟ್ಟರೆ ನನಗೆ ಆಗೋದಿಲ್ಲ, ನಾನು ಬೇಡ,
ಸಾಹೇಬ್ರೆ ಸಾಹೇಬ್ರೆ
ಇದೆಲ್ಲ.
ಏನು ಕೊಡಬೇಡಿ ನೀವು, ಎಲ್ಲ ಒಟ್ಟಿಗೆ ತನ್ನಿ.
ಸಾಹೇಬ್ರೆ, ಇನ್ನೊಂದು ಮನವಿ ಇನ್ನೊಂದು ಮನವಿ. ಈ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಅಲ್ಲಿ ಸಾಲನ ಕ್ಲೋಸ್ ಮಾಡವ್ರೆ, ಅವ್ರಿಗೆ ಮತ್ತೆ ಸಾಲ ಕೊಡ್ತಿಲ್ಲ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ.
ಒಂದು ನಿಮಿಷ ತಾಳಿ, ಅಲ್ಲ ಒಂದು ನಿಮಿಷ, ಅಂದಾಜು ಎಷ್ಟಿದೆ ಪಟ್ಟಿ ಕೊಡಿ.